Audio Jungle.
ನಾಲ್ಕರಂದು ನಾವು ಎಂದಿನಂತೆ ವಾರದ ಕವಾಯತನ್ನು ಕೆಜಿಎಫ್ ಪೊಲೀಸ್ ಜಿಲ್ಲೆಯಲ್ಲಿ ಮಾಡಲಾಯಿತು. ಈ ಕವಾಯತ್ನಲ್ಲಿ ಕಳೆದ ದಿನಗಳಲ್ಲಿ ಉತ್ತಮವಾಗಿ ಕರ್ತವ್ಯ ನಿರ್ವಹಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿಯವರ ಉತ್ತಮ ಸೇವೆಯನ್ನು ಗುರುತಿಸಿ ಅವರಿಗೆ ಅವರ ಸೇವೆಯನ್ನು ಶ್ಲಾಘಿಸಿ ಪ್ರಶಂಸಾ ಪತ್ರವನ್ನು ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಒಟ್ಟು 14 ಜನರಿಗೆ ಉತ್ತಮವಾದ ಕರ್ತವ್ಯ ಮಾಡಿದ ಬಗ್ಗೆ ನಾವು ಪ್ರಶಂಸೆ ಪತ್ರ ನೀಡಿ ಮತ್ತು ಅವರಿಗೆ ಗೌರವವನ್ನು ನೀಡಿರ್ತೀವಿ. ಇವರ ಉತ್ತಮವಾದ ಕರ್ತವ್ಯ ಬೇರೆ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರಿಗೆ ಮಾದರಿ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಇದರಲ್ಲಿ ಪ್ರಮುಖವಾಗಿ ನಾವು ಹೇಳಬೇಕಾಗಿದ್ದೇನಪ್ಪ ಅಂತ ಹೇಳಿದ್ರೆ, ಆಂಡರ್ಸನ್ ಪೇಟೆ PSI Manjunath ಅವರ ತಂಡದವರಾದ ಅಲ್ಲ, ಮಂಜುನಾಥ್ ಆಂಡರ್ಸನ್ ಪೇಟೆ PSI ಮತ್ತು ಅವರ ತಂಡದವರಾದ ಶ್ರೀ ರಮೇಶ್ ASI, Shri Venkatesh CHC ಮತ್ತು ಶ್ರೀ ಮಂಜಪ್ಪ CHC, Shri Sunil Kumar CPC, Shri Lokesh CPC, Shrimati Nandita ಮಹಿಳಾ PC, Shri Zakir Hussain AHC ಇವರೆಲ್ಲ ಒಂದು ಕಳೆದ ವರ್ಷ 11 kg 200 gram ಗಾಂಜಾ, ಅಂದಾಜು ಮೌಲ್ಯ 10 ಲಕ್ಷ ರೂಪಾಯಿದು, ಇದನ್ನ ಪತ್ತೆ ಮಾಡಿ ಆರೋಪಿತರನ್ನ ಬಂಧಿಸಿ ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಂಡು 11 kg ಗಾಂಜಾ ಒಂದೇ ಸಮಯದಲ್ಲಿ ಅವರು ಸೀಸ್ ಮಾಡಿರ್ತಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಿ ಅವರಿಗೆ ಪ್ರಶಂಸಾ ಪತ್ರವನ್ನು ಈ ಪ್ರಕರಣ ಭೇದಿಸುವಲ್ಲಿ ಅವರು ಮಾಡಿದ ಉತ್ತಮ ಕಾರ್ಯಕ್ಕಾಗಿ ನೀಡಲಾಗಿದೆ. ಅದೇ ಥರ ಆಂಡರ್ಸನ್ ಪೇಟೆಯಲ್ಲಿ ಈ ವರ್ಷ ಚೇತನ್ ಕುಮಾರ್ ಅಂತ PSI ಇದ್ದಾರೆ, ಅವರೀಗ ತುಮಕೂರು ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ. ಅವರು ಮತ್ತು ಅವ್ರ ತಂಡದವರಾದ ಈಗ ಆಂಡರ್ಸನ್ ಪೇಟೆಯಲ್ಲಿ ಇರ್ತಕ್ಕಂಥ ಮಂಜಪ್ಪ CHC, Shri Venkatesh CHC, Shri Rajendra CHC, Shri Shashikumar CPC, Shri Lokesh CPC ಇವರು ಸಹಿತ ಒಂದೇ ಪ್ರಕರಣದಲ್ಲಿ 33 kg ಗಾಂಜಾನ ಸೀಸ್ ಮಾಡಿದ್ದಾರೆ. ಅದರದ್ದು ಬೆಲೆ ಅಂದಾಜು 24 ಲಕ್ಷ ಅಂತ ಅಂದಾಜಿಸಲಾಗಿದೆ. ಅವ್ರಿಗೂ ಸಹಿತ ಈ ಸಂದರ್ಭದಲ್ಲಿ ಉತ್ತಮವಾದ ಕೆಲಸ ಮಾಡಿದ್ದಕ್ಕೆ ಪ್ರಶಂಸಾ ಪತ್ರ ಮತ್ತೆ ಅವರಿಗೆ ಒಂದು ಶ್ಲಾಘನಾ ಪತ್ರವನ್ನು ನೀಡಿ ಗೌರವ ಸಲ್ಲಿಸಲಾಯಿತು. ಅದೇ ಥರ ಕಳೆದ ವಾರ 7/7/2024ಕ್ಕೆ ಬಂಗಾರಪೇಟೆ ಪೊಲೀಸ್ ಸಿಬ್ಬಂದಿಯಾದ ಶ್ರೀ ಶ್ರೀನಿವಾಸ್ CPC ಅವರು ERSS jeep ಅಂತ ಇರುತ್ತೆ ನಮ್ಮದು, ಎಮರ್ಜೆನ್ಸಿ ರೆಸ್ಪಾನ್ಸ್ ಸಪೋರ್ಟ್ ಸಿಸ್ಟಮ್ ಅಂತ, ಆ ಜೀಪಲ್ಲಿ ಕರ್ತವ್ಯ ಮಾಡ್ತಿರ್ಬೇಕಾದ್ರೆ ಬಂಗಾರಪೇಟೆ ಟೌನ್ ಹತ್ರ ಒಂದು ಜಾಗದಲ್ಲಿ ಒಬ್ಬ 60 ವರ್ಷದ ವಯೋವೃದ್ಧ ಸ್ವಲ್ಪ ನಿತ್ರಾಣ ಆಗಿ ಬಿದ್ದಿದ್ದವನ್ನ ಗಮನಿಸಿ ಅವರೇ ಅವನನ್ನು ಮಾನವೀಯತೆ ಮೆರೆದು ಅವನನ್ನು ಕರ್ಕೊಂಡ್ಬಂದು ERS vehicle ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಇದು ಮಾನವೀಯತೆಯಲ್ಲಿ ಅವರು ಮಾಡಿರ್ತಕ್ಕಂಥ ಉತ್ತಮವಾದ ಕೆಲಸ. ಶ್ರೀ ಶ್ರೀನಿವಾಸ ಮತ್ತು ಶ್ರೀ ಅಸ್ಲಂ ಪಾಷಾ ಅವರು ಇದರಲ್ಲಿ ಡ್ರೈವರ್ ಇದ್ದಾರೆ. ಸೊ ಇವರಿಬ್ಬರು ಉತ್ತಮ ಕೆಲಸ. ಅಂದರೆ ನಾನು ಯಾವಾಗಲೂ ನಮ್ಮ ಸಿಬ್ಬಂದಿಯವರಿಗೆ ಹೇಳೋದಂತಂದರೆ, ಫೀಲ್ಡಲ್ಲಿ ಪ್ರತಿದಿನ ಜನರ ಜೊತೆಗೆ ಬೆರೆತು ಕೆಲಸ ಮಾಡ್ತಕ್ಕಂಥ ನಮ್ಮ police constable, head constable, ASI, PSI ಇರ್ತಾರೆ. ಅವರು ಈ ಥರ ಪ್ರತಿಯಾಗಿ ತಮ್ಮ ಒಂದು ಮನಸ್ಸನ್ನು ಅಥವಾ ಉತ್ತಮ ಕೆಲಸವನ್ನು ಈ ಸಣ್ಣ ಸಣ್ಣ ಮಟ್ಟದಲ್ಲಿ ಮಾಡೋದು ಸಹಿತ ಆ ಒಂದು ವಿಕ್ಟಿಮ್ಗಳಿಗೆ ಅದು ಭಾಳಷ್ಟು ಬದಲಾವಣೆ ತರ್ತದೆ. ಮತ್ತು ಅವರಿಗೆ ಉತ್ತಮವಾದ ಒಂದು ಚಿಕಿತ್ಸೆ ಅಥವಾ ಅವ್ರಿಗೇನು ಆ ಸಂದರ್ಭದಲ್ಲಿ ಸಹಾಯ ಬೇಕಿರುತ್ತೆ, ಅದು ಮಾಡಲಿಕ್ಕೆ ಒಂದು ಸಹಾಯಕಾರಿ ಆಗುತ್ತೆ. ಇದೇ ನಮ್ಮ ಪೊಲೀಸ್ ಕೆಲಸದ ಒಂದು ಮೂಲಭೂತ ಉದ್ದೇಶ ಅಂತ ಅನ್ಕೊಂಡಿರ್ತಾರೆ. ಯಾಕೆಂದರೆ protect life and property of the citizens ನಮ್ಮದು ಉತ್ತಮವಾದ ನಮ್ಮದು ಮೂಲಭೂತ ಕರ್ತವ್ಯ ಆಗಿರುತ್ತೆ. ಅದನ್ನೆಲ್ಲ ಅವರು ಮಾಡಿದ್ದಾರೆ. ಈ ಥರ ನಮ್ಮ ಶ್ರೀನಿವಾಸ್ ಮತ್ತು ಅಸ್ಲಂ ಪಾಷಾ ಈ ಥರ ಏನು ಒಳ್ಳೆ ಕೆಲಸ ಮಾಡಿದ್ದಾರೆ, ಇದೇ ಥರ ಉತ್ತಮವಾದ ಕೆಲಸ ಮಾಡುವ ಅವಕಾಶ ಬಂದಾಗ ಎಲ್ಲರೂ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರಿಗೆ, ಅಂದರೆ ಕೆಜಿಎಫ್ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರಿಗೆ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Swarnanagar sir.
ಅದು ಸ್ವರ್ಣನಗರದ್ದು ಒಂದು HPT ಆಗಿತ್ತು. HPT ಅಂತ ಹೇಳಿದ್ರೆ ಕಳವು ಪ್ರಯತ್ನ ಪ್ರಕರಣ ದಾಖಲಾಗಿತ್ತು. ಯಾವುದೇ ಪ್ರಾಪರ್ಟಿ ಅದರಲ್ಲಿ ಕಳವಾಗಿರಲಿಲ್ಲ. ಅವರು ಸಹಿತ ಯಾವುದೇ ಒಳಪ್ರವೇಶ ಮಾಡಿರಲಿಲ್ಲ. ಒಳಪ್ರವೇಶ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಪ್ರಕರಣ ದಾಖಲಿಸ್ಕೊಂಡು ತನಿಖೆ ಮಾಡ್ತಾ ಇದ್ದೀವಿ. ಇದೇ ರೀತಿಯ ಒಂದು MO, ಅಂದರೆ ಇದೇ ರೀತಿಯ ವಿಧಾನದಲ್ಲಿ ಕಳ್ಳತನ ಮಾಡಿದಂಥ ಕೆಲವು ಆರೋಪಿಗಳನ್ನು ಮಂಗಳೂರು ಪೊಲೀಸರು ವಶಕ್ಕೆ ತೆಗೆದುಕೊಂಡಿರೋದು ಗೊತ್ತಾದ ಕಾರಣ ಅಲ್ಲಿಗೆ CPI Robertson ಪೇಟೆ ನವೀನ್ ರೆಡ್ಡಿ ಅವ್ರನ್ನ ಮತ್ತು ಅವ್ರ ತಂಡದವ್ರನ್ನ ಕಳಿಸ್ಕೊಟ್ಟಿದ್ದೀನಿ. ಅದನ್ನು ವೆರಿಫೈ ಮಾಡಿದಾಗ ನಮಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬರ್ಬೋದು.